ಕಳೆದ ಫೆಬ್ರವರಿ 11ರಂದು ಪಟ್ಟಣದ ಆರುವಳ್ಳಿ ಬಳಿ ವಿಸಿ ನಾಲೆಯಲ್ಲಿ ಜೆಸಿಬಿ ತೊಳೆಯಲು ಹೋಗಿದ್ದ ಬಿಹಾರ ಮೂಲದ ಮೊಹಮ್ಮದ್ ಜಾಫರ್ ನೀರು ಪಾಲಾಗಿದ್ದ. ಬಳಿಕ 9 ದಿನಗಳ ಕಳೆದ ನಂತರ ಫೆಬ್ರವರಿ 19ರಂದು ಜಾಫರ್ ಶವ ಹುಲಿಕೆರೆ ಬುಗದ ಬಳಿ ಶವವಾಗಿ ಪತ್ತೆಯಾಗಿದೆ. ಆದರೆ ಜೆಸಿಬಿ ಮಾಲೀಕ ಜಯಣ್ಣ ಅವರು ಜಾಫರ್ ನಾಪತ್ತೆಯಾಗಿದ್ದಾನೆ, ಜೆಸಿಬಿ ಕೀ ನನ್ನ ಬಳಿ ಇದೆ ಎಂದು ಪಾಂಡವಪುರ ಪಟ್ಟಣದ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ನೀಡಿದ್ದರು. ಆದರೆ ಇದೀಗ ಮೊಹಮ್ಮದ್ ಜಾಫರ್ ಶವವಾಗಿ ಪತ್ತೆಯಾಗಿದ್ದಾನೆ.
ಬಕೆಟ್ ಈ ಬಕೆಟ್.
ಹಿಂಗೆ ಹಿಂದ್ಗಡೆ ಬಕೆಟ್ ಅವಳಿಗೆ ಎಷ್ಟು ಮುಖ್ಯ ಎಳೀಕೆ. ಹಾಂ, ಗೊತ್ತ ಅವನು ಐತಿಲ್ವ, ಅವನು ಹಂಗೋಯ್ತದೆ ಅಂತ.
ಗಾಡಿ ಮೇಲೆ ನಿಂತಿತ್ತು. ನಾವು ಡ್ರೈವರ್ ಇಲ್ಲ, ನಾನೇ ನಿಲ್ಸೋಗಿದ್ದೆ ಗಾಡಿ. ಗಾಡಿ ಕೀ ನನ್ನ ಹತ್ರನೇ ಐತೆ ಚಾವಿ. ನಾನು ಊಟ ತರಕ್ಕೆ ಹೋಗೋದ್ರೊಳಗೆ ಗಾಡಿ ಒಳಗಡೆ ಐತೆ. ಕೀ ನನ್ನ ಹತ್ರನೇ ಐತೆ.